ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಬೆಳ್ತಂಗಡಿ ತಾಲೂಕಿನ ನೆರಿಯ ಗ್ರಾಮದ ಕಾಟಾಜೆಯ ಸುಂದರ ಮಲೆಕುಡಿಯ ಅವರ ಕೈ ಬೆರಳನ್ನು ಕತ್ತರಿಸಿ ಜೀವ ಬೆದರಿಕೆ ಒಡ್ಡಿದ್ದ ಪ್ರಕರಣದಲ್ಲಿ ನಾಲ್ವರು ಅಪರಾಧಿಗಳಿಗೆ ಮಂಗಳೂರಿನ ಹೆಚ್ಚುವರಿ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯ ಜೈಲು ಶಿಕ್ಷೆ ಹಾಗೂ ದಂಡವನ್ನು ವಿಧಿಸಿರುವುದು ನಿಮಗೆ ಈಗಾಗಲೇ ಗೊತ್ತಾಗಿದೆ. ನೆರಿಯದ ಅಣಿಯೂರಿನ ಗೋಪಾಲಗೌಡರು, ಬಂದಾರು ಗ್ರಾಮದ ಎ ದಮಯಂತಿಯವರು, ವಸಂತ, ಅಣಿಯೂರು ಗ್ರಾಮದ ಪುಷ್ಪಲತಾ ಅವರು ಶಿಕ್ಷೆಗೆ ಒಳಗಾಗಿರುವಂಥದ್ದು ನಿಮಗೆ ಈಗಾಗಲೇ ತಿಳಿದಿರುವಂಥದ್ದು. ಆದರೆ ನೆರಿಯ ಗ್ರಾಮದ ಗೋಪಾಲಗೌಡ ಅವರ ಕುಟುಂಬದ ಸದಸ್ಯರು ಈ ಹಿಂದೆಯೂ ಕೂಡ ಕುಮ್ಕಿ ಭೂಮಿ ನಮ್ಮದು ಅನ್ನುವ ಕಾರಣಕ್ಕೋಸ್ಕರ ಒಂದಷ್ಟು ದೌರ್ಜನ್ಯಗಳನ್ನು ಆ ಭಾಗದಲ್ಲಿ ನಡೆಸ್ತಾರೆ. ಆಗಲೂ ಕೂಡ ಇದೇ ಗೋಪಾಲಗೌಡ ಅವರ ಕುಟುಂಬದ ಮೇಲೆ ಕೇಸು ಕೂಡ ದಾಖಲಾಗುತ್ತೆ. ಆಗಲೂ ಕೂಡ ಅವರಿಗೆ ಜೈಲು ಶಿಕ್ಷೆಯನ್ನು ನ್ಯಾಯಾಲಯ ನೀಡುತ್ತೆ. ಇದು ನಡೆದಿರುವಂಥದ್ದು ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ. ಇದೇ ನೆರಿಯ ತಾಲೂಕಿನ ಸುಂದರ ಮಲೆಕುಡಿಯ ಅವರ ಮನೆಯ ಮೇಲೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲೂ ಕೂಡ ಒಂದು ದಾಳಿಯಾಗಿರುತ್ತೆ. ಸುಂದರ ಮಲೆಕುಡಿಯ ಸೇರಿದಂತೆ ಅವರ ಸುತ್ತಮುತ್ತಲಿನ ಒಟ್ಟು ಐದು ಮನೆಗಳನ್ನು ಇದೇ ಗೋಪಾಲಗೌಡ ಮನೆಯವರು ಕೆಡವಿ ಹಾಕ್ತಾರೆ. ಅದು ನಡೆದಿರುವಂಥದ್ದು ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ. ಆಗಲೂ ಕೂಡ ಪ್ರಕರಣ ದಾಖಲಾಗುತ್ತೆ. ಆರೋಪಿತರಿಗೆ ಎರಡು ವರ್ಷ ಆ ಕಾಲದಲ್ಲೇ ಶಿಕ್ಷೆ ಆಗುತ್ತೆ ಅನ್ನುವಂಥದ್ದು ನಾವು ಗಮನಿಸಬೇಕಾದಂತಹ ಅಂಶ. ನೆರಿಯ ಗ್ರಾಮದ ಗೋಪಾಲಗೌಡರ ಅವರ ತಮ್ಮ ರಘುಪತಿ, ಜಯದೇವ, ಕೃಷ್ಣಕುಮಾರ್ ಹಾಗೆ ನಂದಕುಮಾರ್ ಅನ್ನೋಂಥವ್ರು ಸುಮಾರು ಐದು ಮನೆಗಳನ್ನು ಕೆಡವಿ ಹಾಕ್ತಾರೆ. ನಮ್ಮ ಕುಮ್ಕಿ ಜಾಗದಲ್ಲಿದೆ ಇವರ ಮನೆ ಅಂತ ಹೇಳಿ ಅವತ್ತು ದೌರ್ಜನ್ಯ ಕೂಡ ನಡೀತದೆ. ಆ ಭಾಗದಲ್ಲಿ ಐದು ಮನೆ ಇರುತ್ತೆ, ಅದರೆಲ್ಲವನ್ನ ಕೆಡವಿ ಹಾಕ್ತಾರೆ. ಕೆಡವಿ ಹಾಕುವಂಥ ಸಂದರ್ಭದಲ್ಲಿ ಇದೇ ಸುಂದರ ಮಲೆಕುಡಿಯ ಅವರ ಕುಟುಂಬದ ಒಂದು ಮನೆ ಕೂಡ ಅದಾಗಿರುತ್ತೆ. ಆ ಮನೆಯನ್ನು ಕೂಡ ಕೆಡವುತ್ತಾರೆ, ಕೆಡವಲಿಕ್ಕೆ ಬರ್ತಾರೆ. ಇದೇ ಸಂದರ್ಭದಲ್ಲಿ ಇದನ್ನು ಅರಿತಂತಹ ಆ ಐದೂ ಮನೆಯ ಕುಟುಂಬದ ಸದಸ್ಯರು ಪೊಲೀಸ್ ಠಾಣೆಗೆ ದೂರನ್ನು ಕೊಡಲಿಕ್ಕೆ ಹೋಗ್ತಾರೆ. ಪೊಲೀಸ್ ಠಾಣೆಯಲ್ಲಿ ಈ ಐದೂ ಮನೆಯವರು ಪೊಲೀಸ್ ಠಾಣೆಯಲ್ಲಿ ಅಲ್ಲಿನ ಗಂಡಸರು ಇರ್ತಾರೆ, ಹೆಂಗಸರಷ್ಟೇ ಮನೆಯಲ್ಲಿ ಇರ್ತಾರೆ. ಈ ಜಯದೇವ, ರಘುಪತಿ, ಕೃಷ್ಣಕುಮಾರ್ ಹಾಗೆ ನಂದಕುಮಾರ್ ಅವರು ಬರ್ತಾರೆ, ಮನೆಯನ್ನು ಕೆಡವುತ್ತಾರೆ. ಇಂಥ ಈ ಸಂದರ್ಭದಲ್ಲಿ ಇದೇ ಸುಂದರ ಮಲೆಕುಡಿಯವರ ಪತ್ನಿ ಅದನ್ನು ತಡೀಲಿಕ್ಕೆ ಮುಂದಾಗ್ತಾರೆ. ಆಗಲೂ ಕೂಡ ಅವರು ದೌರ್ಜನ್ಯವನ್ನು ಮಾಡ್ತಾರೆ. ಕೈ ಬೆರಳನ್ನು ಕೂಡ ಆಗಲೂ ತುಂಡು ಮಾಡಲಿಕ್ಕೆ ಅವರು ಪ್ರಯತ್ನವನ್ನು ಮಾಡ್ತಾರೆ. ಇದೇ ಸುಂದರ ಮಲೆಕುಡಿಯವರ ಪತ್ನಿಯ ಮೇಲೆ ಆಗಲೂ ಕೂಡ ದಾಳಿಯಾಗುತ್ತೆ. ಇವತ್ತೇನು ನಾವು ಈ ಚಿತ್ರದಲ್ಲಿ ಕಾಣ್ತಾ ಇದ್ದೀವಲ್ಲ, ಇದು ಪೂರ್ಣೇಶ್ ಅನ್ನುವಂಥವರ ಒಂದು ಫೋಟೋ ಇದು. ಈ ಫೋಟೋವನ್ನು ಗಮನಿಸಿ. ಇದೇ ಪೂರ್ಣೇಶ್ ಅವರು ಸುಂದರ ಮಲೆಕುಡಿಯವರ ಮಗ, ನೀವು ಗಮನಿಸ್ತಾ ಇರ್ಬೋದು. ಆಗ ಇದೇ ಪೂರ್ಣೇಶನಿಗೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಎರಡು ವರ್ಷ ಅಷ್ಟೇ ಆಗಿರುತ್ತೆ. ತೊಟ್ಲಲ್ಲಿ ಮಗು ಇರುತ್ತೆ. ಆ ತೊಟ್ಲನ್ನು ಕೂಡ ಕಡಿದು ಹೊರಗಡೆ ಬಿಸಾಕ್ತಾರೆ. ಇದೇ ಗೋಪಾಲಗೌಡ ತಮ್ಮಂದಿರು, ಅದೇ ರಘುಪತಿಯವರು, ಜಯದೇವ, ಕೃಷ್ಣಕುಮಾರ್, ನಂದಕುಮಾರ್ ಅವರು. ಆಗಲೂ ಕೂಡ ಗೋಪಾಲಗೌಡ ಇರ್ತಾರೆ, ಆದರೆ ಅವ್ರ ಮೇಲೆ ಆ ಸಂದರ್ಭದಲ್ಲಿ ಕೇಸ್ ಆಗಿರಲ್ಲ, ಹಾಗಾಗಿ ಅವರು ಬಚಾವಾಗ್ತಾರೆ. ಸುಮಾರು ವರ್ಷ ಕೇಸ್ ನಡೆಯುತ್ತೆ. ಅವರಿಗೆ ನಾಲ್ಕು ಜನರಿಗೆ ಎರಡು ವರ್ಷ ಶಿಕ್ಷೆ ಆಗುತ್ತೆ. ಒಟ್ಟು ಐವತ್ತು ಸಾವಿರ ದಂಡವನ್ನು ಅವತ್ತು ಅವರು ಪಾವತಿ ಮಾಡ್ತಾರೆ. ಮತ್ತೆ ಹೈಕೋರ್ಟಿಗೆ ಅಪೀಲ್ ಹೋಗ್ತಾರೆ. ಅಲ್ಲೂ ಕೂಡ ಅವರಿಗೆ ಜಯ ಸಿಕ್ಕಿಲ್ಲ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಈಗ ಎರಡು ಸಾವಿರದ ಹದಿನೈದರಲ್ಲಿ ಮತ್ತೆ ಅಂಥದ್ದೇ ಘಟನೆ ನಡೆಯುತ್ತೆ. ನಮ್ಮ ಭೂಮಿ ನಮ್ಮ ಜಮೀನು ಅಂತ ಹೇಳಿ ಗೋಪಾಲಗೌಡ ಏನು ಮಾಡ್ತಾರೆ, ಸುಂದರ ಮಲೆಕುಡಿಯ ಅವರನ್ನು ಕೊಲೆ ಮಾಡುವಂಥ ಉದ್ದೇಶದಿಂದ ಕಳೆ ಕೊಚ್ಚುವ ಯಂತ್ರವನ್ನು ಹಿಡ್ಕೊಂಬರ್ತಾರೆ, ಮೆಣಸಿನ ಹುಡಿಯನ್ನು ಹಿಡ್ಕೊಂಬರ್ತಾರೆ. ಸುಂದರ ಮಲೆಕುಡಿಯ ಅವರು ತಮ್ಮ ಕೃಷಿ ಜಮೀನಿನಲ್ಲಿ ಕೆಲಸ ಮಾಡ್ತಾ ಇರಬೇಕಿದ್ರೆ ಅಲ್ಲಿಗೆ ಬಂದಂತಹ ಗೋಪಾಲಗೌಡ ಕಳೆ ಕೊಚ್ಚುವ ಯಂತ್ರದಿಂದ ಇದೇ ಸುಂದರ ಮಲೆಕುಡಿ ಅವರನ್ನು ಕುತ್ತಿಗೆಗೆ ಹಿಡಿಲಿಕ್ಕೆ ಮುಂದಾಗ್ತಾರೆ. ಆದರೆ ಅವರು ಕೈ ಅಡ್ಡ ಹಿಡಿತಾರೆ. ಆಗ ಸುಂದರ ಮಲೆಕುಡಿ ಅವರ ಕೈ ಬೆರಳು ಕಟ್ಟಾಗುತ್ತೆ, ತುಂಡಾಗುತ್ತೆ. ಅನಂತರ ಅವರು ಅಲ್ಲಿಂದ ಅವರನ್ನು ಸ್ಥಳೀಯರು ಆಸ್ಪತ್ರೆಗೂ ಕೂಡ ದಾಖಲು ಮಾಡ್ತಾರೆ. ಇದೆಲ್ಲವೂ ತಮಗೆ ಗೊತ್ತಿರುವಂಥದ್ದೇ. ಆದರೆ ಗೋಪಾಲಗೌಡ ಅವರ ಕುಟುಂಬದ ಹಿನ್ನೆಲೆಯನ್ನು ನೋಡಿದರೆ ಈ ಮೊದಲಿಂದನೂ ಕೂಡ ಅಲ್ಲಿನ ಸ್ಥಳೀಯರಿಗೆ ತೊಂದರೆಯನ್ನೇ ಮಾಡ್ತಾ ಬಂದಿರುವಂಥದ್ದನ್ನು ನಾವು ಗಮನಿಸ್ಬೋದು. ಈಗ ಇದೇ ಗೋಪಾಲಗೌಡ ಅವರಿಗೆ ಶಿಕ್ಷೆ ಆಗಿರುವಂಥದ್ದು ನಾವು ಗಮನಿಸ್ತಾ ಇರ್ಬೋದು. ಮೂರು ವರ್ಷ ಕಠಿಣ ಸಜೆ ಹಾಗೆ ಒಂದು ಲಕ್ಷ ರೂಪಾಯಿ ದಂಡ ವಿಧಿಸಲಾಗಿದೆ ಗೋಪಾಲಗೌಡರಿಗೆ. ದಮಯಂತಿ, ವಸಂತ ಹಾಗೂ ಪುಷ್ಪಲತಾ ಅವರಿಗೆ ಎರಡು ವರ್ಷ ಕಠಿಣ ಸಜೆ ಮತ್ತು ಹದಿನೈದು ಸಾವಿರ ರೂಪಾಯಿ ದಂಡವನ್ನು ಒಂದನೇ ಹೆಚ್ಚುವರಿ ಮತ್ತು ಜಿಲ್ಲಾ ಸೆಷನ್ಸ್ ನ್ಯಾಯಾಲಯದ ನ್ಯಾಯಾಧೀಶ ಮಲ್ಲಿಕಾರ್ಜುನ ಸ್ವಾಮಿ ಎಚ್ ಎಸ್ ಅವರು ನೀಡಿರುವಂಥದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಸುಂದರ ಮಲೆಕುಡಿಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೊಂಬತ್ತು ಸಾಕ್ಷಿದಾರರನ್ನು ವಿಚಾರಣೆ ಮಾಡಲಾಗಿತ್ತು. ಐವತ್ತೆರಡು ದಾಖಲೆಗಳನ್ನು ಗುರುತಿಸಲಾಗಿತ್ತು. ಇದರಲ್ಲಿ ಮುಖ್ಯವಾಗಿ ಸುಂದರ ಮಲೆಕುಡಿಯ ಅವರಿಗೆ ಚಿಕಿತ್ಸೆ ನೀಡಿದಂತಹ ವೆನ್ಲಾಕ್ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ನಮ್ರತ್ ಬಾನು ಮತ್ತು ಎ ಜೆ ಆಸ್ಪತ್ರೆಯ ವೈದ್ಯರು ಆಗಿದ್ದಂತಹ ಡಾಕ್ಟರ್ ದಿನೇಶ್ ಕದಂ ಅವರು ಸಾಕ್ಷ್ಯವನ್ನು ನುಡಿದಿದ್ದರು. ಈ ಘಟನೆ ನಡೆದಾಗ ಅಲ್ಲಿ ಸಿಕ್ಕಿದ್ದ ಬೆರಳಿನ ತುಂಡು ಸುಂದರ ಮಲೆಕುಡಿಯ ಅವರದ್ದು ಅಂತ ಹೇಳಿ ಡಾಕ್ಟರ್ ಶಹನಾಬು ಫಾತಿಮಾ ಹಾಗೆಯೇ ವಿಧಿವಿಜ್ಞಾನ ಪ್ರಯೋಗಾಲಯದ ಡಿ ಎನ್ ಎ ವಿಭಾಗ ತಜ್ಞರು ಸಾಕ್ಷ್ಯವನ್ನು ನುಡಿದಿದ್ದರು. ಈ ಪ್ರಕರಣದಲ್ಲಿ ಸರ್ಕಾರಿ ವಕೀಲರಾದ ಜೂಡಿತ್ ಓಲ್ಗಾ ಮಾರ್ಗರೇಟ್ ಕ್ರಾಸ್ತಾ ಅವರು ವಾದವನ್ನು ಮಂಡಿಸಿದ್ದಾರೆ. ಒಟ್ಟಿನಲ್ಲಿ ನಾಲ್ವರಿಗೆ ಈಗ ಕಠಿಣ ಸಜೆಯಾಗಿದೆ. ಇದೇ ಕುಟುಂಬದ ಮೇಲೆ ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಕೂಡ ಪ್ರಕರಣ ದಾಖಲಾಗಿತ್ತು. ಆವಾಗಲೂ ಕೂಡ ಎರಡು ವರ್ಷ ಶಿಕ್ಷೆ ಮತ್ತು ಐವತ್ತು ಸಾವಿರ ದಂಡವನ್ನು ಅವರು ಪಾವತಿ ಮಾಡಬೇಕಾಗಿತ್ತು. ಮತ್ತೆ ಅವರು ಹೈಕೋರ್ಟಿಗೆ ಅಪೀಲನ್ನು ಹೋಗಿದ್ದರು ಅನ್ನುವಂಥದ್ದು ನಾವು ಗಮನಿಸಬೇಕಾದಂಥ ಅಂಶ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.